ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡಸಂಭೂತಂ ತಂ ನಮಾಮಿ ಶನೈಶ್ಚರಂ ತಂ ನಮಾಮಿ ಶನೈಶ್ಚರಂ. ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಮಕರ ರಾಶಿಯವರಿಗೆ ಸ್ವಾಗತ. ಮಕರ ರಾಶಿಯವರಿಗೆ ಈ ವಾರ ಕೌಟುಂಬಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯಿಂದಲೂ ಸುಖ, ಸಂತೋಷ, ಸಮೃದ್ಧಿ ಇದೆ. ಮಳೆಯಿಂದಾಗಿ ಹೊರಗಡೆ ಹೋಗೋ ನಿಮ್ಮ ಯೋಜನೆಗೆ ಕತ್ತರಿ ಬೀಳುತ್ತೆ. ಇನ್ನು ಮಕ್ಕಳು ಹಾಗೂ ವೃದ್ಧರು ಆರೋಗ್ಯದತ್ತ ಹೆಚ್ಚು ಗಮನವನ್ನು ಹರಿಸಬೇಕಾಗತ್ತೆ. ಪ್ರಮುಖ ವಿಷಯಗಳ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುವ ವಿಚಾರಕ್ಕೆ ಸಂಬಂಧಿಸಿ ಮನೆಯಲ್ಲಿ ವಾಗ್ವಾದ ನಡೆಯುವ ಸಾಧ್ಯತೆ ಇದೆ. ಇದು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ನಡೀತಕ್ಕಂತಹ ವಿಚಾರನೇ ಆದರೂ ಕೂಡ ನಿಮ್ಮ ವಿಷಯವನ್ನು ತೆಗೆದುಕೊಂಡಾಗ ನಿಮ್ಮ ಅಭಿಪ್ರಾಯವನ್ನು ಕೇಳದೇ ಇರೋದ್ರಿಂದ ತೀವ್ರ ಬೇಸರ ನಿಮಗೆ ಉಂಟಾಗುವ ಸಾಧ್ಯತೆಗಳು ಇರುತ್ತೆ. ಇನ್ನು ಈ ವಾರ ಯಾವುದೇ ಹೂಡಿಕೆಗೆ ಕೈ ಹಾಕದೇ ಇರೋದು ಉತ್ತಮ. ಸಮಸ್ಯೆಗಳ ಪರಿಹಾರಕ್ಕೆ ಪವಮಾನ ಸ್ತುತಿಯನ್ನು ಕೇಳಿ ಶುಭವಾಗಲಿ.